ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಟೊಮೆಟೊ ಬೆಲೆ ದಿಢೀರ್ ಕುಸಿತ, ರೈತ ಕಂಗಾಲು. ಚಿಂತಾಮಣಿ ತಾಲೂಕಿನ ಗಡಿ ಗ್ರಾಮವಾದ ಯನಮಲಪಾಡಿ ಗ್ರಾಮದ ಪ್ರಗತಿಪರ ರೈತ ವೆಂಕಟರೆಡ್ಡಿರವರು ಟೊಮೆಟೊ ಬೆಲೆ ಕುಸಿತದಿಂದ ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ ಎಂದು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ತಮ್ಮ ತೋಟದಲ್ಲಿ ಬೆಳೆದಿರುವ ಟೊಮೆಟೊ ಬೆಳೆ ಕೀಳದೆ ಗಿಡದಲ್ಲೇ ಇರುವ ದೃಶ್ಯ ಗಮನಿಸಬಹುದು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, 10 ಎಕರೆ ಪ್ರದೇಶದಲ್ಲಿ ಟೊಮೆಟೊ ಬೆಳೆ ಬೆಳೆದಿದ್ದು ಸುಮಾರು 20 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದು 1 ಲಕ್ಷ ರೂಪಾಯಿ ಸಹ ಕೈಗೆ ಸಿಗಲಿಲ್ಲ. ಹೀಗಾದರೆ ರೈತ ಬದುಕುವುದು ಹೇಗೆ ಎಂದು ಪ್ರಶ್ನೆ ಮಾಡಿದರು. ಇತ್ತೀಚೆಗೆ ಎಡಬಿಡದೆ ಸುರಿಯುತ್ತಿರುವ ಮಳೆಯಿಂದ ಅಪಾರ ನಷ್ಟವಾಗಿದೆ. ಎಲ್ಲ ಕಂಪನಿಗಳಲ್ಲಿ ತಯಾರು ಮಾಡುವ ವಸ್ತುಗಳಿಗೆ ನಿಗದಿತ ಬೆಲೆ ಇದೆ, ಆದರೆ ರೈತ ಬೆಳೆಯುವ ಬೆಳೆಗೆ ನಿಗದಿತ ಬೆಲೆ ಇಲ್ಲ. ಸರ್ಕಾರ ರೈತರಿಗೆ ನಿಗದಿತ ಬೆಲೆ ಘೋಷಣೆ ಮಾಡುವುದರಿಂದ ಸಾಲಕ್ಕೆ ಸಿಲುಕದೆ ರೈತರ ಬದುಕು ಹಸನಾಗುತ್ತದೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಅಣ್ಣ, ತಮ್ಮ ಹೆಸರು?
ಸರ್, ನಮ್ಮ ಹೆಸರು ವೆಂಕಟರೆಡ್ಡಿ ಅಂತ.
ಹಾಂ ಸರ್, ಎಷ್ಟು ಎಕರೆ ಆಗಿದ್ದೀರಾ ಸರ್ ಈ ಒಂದು ಟೊಮೊಟೊ ಬೆಳೆ?
ಸರ್, ನಾವು 10 ಎಕರೆ ಹಾಕಿದ್ದೀವಿ ಟೊಮೊಟೊ.
ಟೊಮೊಟೊ ಬೆಳೆ ಹೇಗಿದೆ ಸರ್ ಈಗ ಒಂದು ಈ ಬೆಲೆ ಏನು ಹೆಂಗಿದೆ ಈಗ ಟೊಮೊಟೊ ಬೆಲೆ?
ಏನೂ ಇಲ್ಲ ಸರ್, ಎಲ್ಲ ಮಳೆ ಬಂದು ನಾಶ ಆಗಿದೆ.
ಹಾಂ
ಗೆಜ್ಜಿ ರೋಗ ಒಂದು ಊಜಿ, ಅದರಲ್ಲಿ ಇಷ್ಟು ದಿನ ಬೆಲೆ ಇಲ್ಲ.
ಹಾಂ ಹಾಂ
ಅದರಿಂದ ಎಲ್ಲ ಲಾಸೇ ಸರ್. ಒಂದು 20 ಲಕ್ಷ ಖರ್ಚು ಬಂದಿತ್ತು, ಏನು 1 ಲಕ್ಷ ಕೂಡ ಕೈಗೆ ಬಂದಿಲ್ಲ.
ಹಾಂ ಹಾಂ ಸರ್, ನಿಮ್ಮಿಂದ ಭಾಳಷ್ಟು ಒಂದು ಪಾಪ ಕೂಲಿ ನಾಲಿ ಮಾಡ್ಕೊಳ್ಳೋ ಎಲ್ಲ ಇವರು ಎಲ್ಲ ಕೂಲಿ ಆಳುಗಳೆಲ್ಲ ನಿಮ್ಮನ್ನೇ ನಂಬ್ಕೊಂಡಿದ್ರು. ಈ ರೀತಿ ಆಗ್ಬಿಟ್ರೆ ಪಾಪ ಅವ್ರಿಗೂ ಒಂದು ಸ್ವಲ್ಪ ಕಷ್ಟ ಅನ್ಸಲ್ವಾ ಸರ್?
ಅವ್ರಿಗೆ ಕಷ್ಟ ಅಲ್ಲ ಸರ್, ನಮಗೆ ಕಷ್ಟ. ಅದೇ ಬಿದ್ದು ಅವ್ರಿಗೇನೋ ಒಂದು ಮಾಡ್ತೀವಿ, ಅದೇ ನಮ್ಗೆ ಸ್ವಲ್ಪ ಕಷ್ಟ
ಹ್ಞೂ ಹಾಂ. ಆದರೆ ರೈತ ಪಾಪ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಬಂಡವಾಳ ಹಾಕಿ ಬಂಡವಾಳ ಕೈಗೆ ಸಿಗಲಿಲ್ಲ ಅಂತಂದರೆ ಕಷ್ಟ ಅನ್ಸುತ್ತಲ್ಲ ಹ್ಞೂ ಹ್ಞೂ ಹ್ಞೂ
ಸರ್, ಜಾಸ್ತಿ ಕಷ್ಟ ಸರ್. ಇದು ಒಂದಲ್ಲ, ಇದು ಮೂರನೇ ಬೆಳೆ ಲಾಸು. ಮತ್ತೆ ಇವಾಗ 8 ಎಕರೆ ಮತ್ತೆ ಮಾಡಿದ್ದೀವಿ, ಅದು ಎರಡನೇ ಬೆಳೆ ಹಾಕಿದ್ದೀವಿ.
ಹಾಂ ಹಾಂ.
ಈ ಥರ ಲಾಸ್ ಆಗ್ತಾ ಇದ್ರೆ ತೊಂದರೆ ಆಗುತ್ತೆ, ರೈತ ಉಳಿಯೋದು ಕಷ್ಟ ಆಗುತ್ತೆ.
ಬೆಳೆ ಪ್ರತಿಯೊಂದು ಬೆಳೆನೂ ಕೈಗೆ ಸಿಗಲಿಲ್ಲ ಅಂತಂದರೆ ರೈತ ಸಾಲ ಸೋಲ ಮಾಡಿ ಇಷ್ಟೆಲ್ಲ ಬಂಡವಾಳ ಹಾಕಿದ ಮೇಲೆ ರೈತನಿಗೆ ಸರಿಯಾದ ಒಂದು ನಿಖರವಾದ ಒಂದು ಬೆಂಬಲ ಬೆಲೆ ಸಿಗಲಿಲ್ಲ ಅಂತಂದರೆ ರೈತ ಉಳಿಯೋದೇ ಕಷ್ಟ ಅನ್ಸ್ತೀರ?
100% ಸರ್ ಕಷ್ಟ.
ಹ್ಞೂ
ರೈತಗೆ ಬೆಂಬಲ ಬೆಲೆ ಸಿಗಬೇಕು, ಫಸ್ಟ್ ಆಫ್ ಆಲ್ ಬೆಂಬಲ ಬೆಲೆ ಸಿಗಬೇಕು.
ಹ್ಞೂ
ಅದು ಸಿಗಲಿಲ್ಲ ಅಂದರೆ ರೈತ ಯಾವಾಗಾದರೂ ಲಾಸನ ಹೌದು
ಹ್ಞೂ. ಸರ್, ಸರ್ಕಾರಕ್ಕೆ ನೀವು ಏನು ಒತ್ತಾಯ ಮಾಡ್ತೀರಾ ಸರ್ ಒಂದು ಒಬ್ಬ ರೈತನಾಗಿ?
ಸರ್. ಸರ್ಕಾರಕ್ಕೆ ಏನೂ ಇಲ್ಲ ಸರ್, ಒಂದು ನಿಗದಿ ಮಾಡಬೇಕು ರೈತರಿಗೋಸ್ಕರ.
ಹ್ಞೂ ಹ್ಞೂ
ಏನೋ ಒಂದು ಬೆಲೆ ಒಂದು ನಿಗದಿ ಮಾಡಿದರೆ, ಇವಾಗ ಒಂದು ಸಿಗರೇಟ್ ಪ್ಯಾಕೆಟ್ ಮೇಲೆ ನಿಗದಿ ರೇಟ್ ಇದೆ, ಏನು ತಗೊಂಡ್ರು ಒಂದೊಂದು ಇದಿದೆ.
ಹ್ಞೂ ಹ್ಞೂ.
ನಮ್ಮ ರೈತರಿಗೆ ಬೆಲೆ ಇಲ್ಲ, ನಿಗದಿ ಬೆಲೆ ಇಲ್ಲೇ ಇಲ್ಲ.
ಎಲ್ಲ ವಸ್ತುಗಳಿಗೂ ಒಂದು ನಿಗದಿ ಬೆಲೆ ಇದೆ.
ನಿಗದಿ ಬೆಲೆ ಇದೆ, ನಮ್ಮ ರೈತರ ಬೆಳೆಯೋ ಬೆಲೆಗೆ ನಿಗದಿ ಬೆಲೆ ಇಲ್ಲ.
ಹ್ಞೂ. ಹಾಂ
ಅದು ಒಂದು ಮಾಡಿದರೆ ಒಳ್ಳೆಯದು ಅನಿಸುತ್ತೆ ಸರ್,
ಹಾಂ. ನಿಮ್ಮ ಒಂದು ಅಭಿಪ್ರಾಯ.
ನಮ್ಮ ಅಭಿಪ್ರಾಯ.
ರೈತರಿಗೆ, ರೈತರು ಬೆಳೆಯುವಂಥ ಬೆಳೆಗಳಿಗೆ ಒಂದು ನಿಗದಿತ ಬೆಂಬಲವನ್ನು ಸರ್ಕಾರ ಘೋಷಣೆ ಮಾಡಬೇಕು.
ಘೋಷಿಸಿದ್ರೆ, ಘೋಷಣೆ ಮಾಡಿದ್ರೆ ಒಳ್ಳೇದು ಸರ್.
ಒಳ್ಳೆಯದು. ರೈತ ಸಾಲಕ್ಕೆ ಸಿಲ್ಕೋದಿಲ್ಲ ಅಂತ.
ಸಿಗೋದಿಲ್ಲ. ರೈತ ಉಳಿದ್ರೇನೆ ಸರ್ ಪ್ರತಿಯೊಬ್ರು ಉಳಿಯೋದು. ರೈತನೇ ಇಲ್ಲಿ ಹೋಗ್ತಾ ಇದ್ರೆ ಈ ಕೂಲಿ ನಾಲಿ ಮಾಡೋರ್ಗೆ ಕೆಲಸ ಎಲ್ಲಿ ಕೊಡ್ತಾರೆ ರೈತ ಮತ್ತೆ ಪಾಪ.
ಎಲ್ಲ ಸರ್ಕಾರಗಳು ನಾವು ರೈತರ ಪರವಾಗಿ ಇದ್ದೀವಿ ಅಂತ ಹೇಳ್ತಾರೆ.
ಹೇಳ್ತಾರೆ ಸರ್, ಬರೀ ಮಾತುಗಳಷ್ಟೇ, ಯಾರೂ ಇಲ್ಲ, ಹೇಳ್ತಾರೆ ಅಷ್ಟೇ.
ಹ್ಞೂ ಹ್ಞೂ
ನಮ್ಮದೇ ಅಂತಲ್ಲ ಸರ್, ಪ್ರತಿ ರೈತರದ್ದು ಇದೇ ಕಷ್ಟನೇ ಪಾಪ.
ಹ್ಞೂ
ಏನೋ ನಾವೇನೋ ಒಂದ್ ಸ್ವಲ್ಪ ಇದು ಮಾಡ್ಕೊಂಡು ಹೋಗ್ತಾ ಇದೀವಿ, ಇನ್ನ ಈ ನೆಕ್ಸ್ಟ್ ಬೆಲೆ ಬರ್ಲಿಲ್ಲ ಅಂದ್ರೆ ನಮಗೂ ಸ್ವಲ್ಪ ಕಷ್ಟನೇ.
ಹ್ಞೂ ಹೌದೌದೌದು.
ಇದು ಮೂರನೇ ಬೆಲೆ, ಇದು ನಾಲ್ಕನೇ ಬೆಲೆ ಮತ್ತೆ ಮಾಡಿದೀವಿ, ಈ ತರ ಆಗ್ತಾ ಇದೀವಿ. ಏನಾದ್ರೂ ಒಂದ್ ನಿಗದಿ ಬೆಲೆ ಮಾಡಿದ್ರೆ ಒಳ್ಳೇದೇ ಸರ್.
ಹ್ಞೂ ಒಟ್ಟಾರೆಯಾಗಿ ಈಗ ರೈತ ನಷ್ಟದಲ್ಲಿದ್ದಾನೆ.
ನಷ್ಟದಲ್ಲಿದ್ದಾನೆ ಸರ್, 100% ನಷ್ಟದಲ್ಲಿದ್ದಾನೆ.
ಹ್ಞೂ
ಈ ಇಯರ್ ಎಲ್ಲ ನಷ್ಟನೇ, 25 ಎಲ್ಲ ನಷ್ಟನೇ ರೈತ, ಯಾರಿಗೂ ಬಂದಿಲ್ಲ.
ಈ ಬೆಳೆನೂ ಒಂದು ಸರಿಯಾಗಿ ಬರ್ತಾ ಇಲ್ಲ.
ಇಲ್ಲ ಸರ್,
ಇದಕ್ಕೆ ಒಂದು ಕ್ರಿಮಿನಾಶಕಗಳು ಏನು ಕೆಲಸ ಮಾಡ್ತಾ ಇಲ್ವಾ ಸರ್?
ಕ್ರಿಮಿನಾಶಕಗಳಿಗಿಂತ ಈ ಸಾರಿ ವಾತಾವರಣ ಅನುಕೂಲಿಸಿಲ್ಲ ಬಿಡಿ ಸರ್, ಆ ಥರ ಒಂದು ಇದು.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಮತ್ತೆ ಈ ಸೀಡ್ ಪ್ರಾಬ್ಲಮ್ಮು ಇರ್ಬೋದು.
ಹ್ಞೂ ಹ್ಞೂ ಸರಿ ಸರ್, ಓಕೆ.
ಆಯ್ತು.